ಸಾಯಿ ಪಲ್ಲವಿ ಅವರ ಜನ್ಮದಿನ ಇವತ್ತು. ಅವರ ಆಸ್ತಿ ಎಷ್ಟು ಮತ್ತು ಅವರು ಎಷ್ಟು ಓದಿಕೊಂಡಿದ್ದಾರೆ, ಸ್ವಲ್ಪ ಅವರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಈ ವಿಡಿಯೋದ ಮೂಲಕ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಗಾಯ್ಸ್. ನಟಿ ಸಾಯಿ ಪಲ್ಲವಿ ಅವರು ದೊಡ್ಡ ಮಟ್ಟದಲ್ಲಿ ಖ್ಯಾತಿ ಪಡೆದುಕೊಂಡಿದ್ದಾರೆ. ಅವರಿಗೆ ಇಂದು ಅಂದರೆ ಮೇ 9ರಂದು ಜನ್ಮದಿನ. ಅವರಿಗೆ ಅಭಿಮಾನಿಗಳ ಕಡೆಯಿಂದ ಶುಭಾಶಯ ಬರುತ್ತಿದೆ. ಸಾಯಿ ಪಲ್ಲವಿ ಅವರು ತಮ್ಮ ಅದ್ಭುತ ನಟನೆಯಿಂದ ಗಮನ ಸೆಳೆದರು. ಅವರಿಗೆ ಸೈಮಾ ಅವಾರ್ಡ್ಸ್, ಫಿಲ್ಮ್ಫೇರ್ ಅವಾರ್ಡ್ಸ್ಗಳು ಸಿಕ್ಕಿವೆ. ಅವರಿಗೆ ಈಗ 33 ವರ್ಷದ ಬರ್ತ್ಡೇ. ಅವರ ವಿದ್ಯಾರ್ಹತೆ ಬಗ್ಗೆ ತಿಳಿದುಕೊಳ್ಳೋಣ. ತಮಿಳುನಾಡಿನ ಕೊಯಂಪುತ್ತೂರಿನ ಬಡ ಕುಟುಂಬದಲ್ಲಿ ಸಾಯಿ ಪಲ್ಲವಿ ಜನಿಸಿದ್ದರು. ಕನ್ನಡ ಹಾಗೂ ತಮಿಳು ಮಿಶ್ರಿತವಾಗಿ ಬಡಗ ಭಾಷಾ ಇದೆ. ಅವರು ತಮ್ಮ ಆರಂಭಿಕ ಬಡಗ ಕುಟುಂಬದಲ್ಲಿ ಆಯ್ತಾ ಗೈಸ್, ಬಡ ಕುಟುಂಬದಲ್ಲಿ ಅಲ್ಲ. ಜಾರ್ಜಿಯಾ ವಿಶ್ವವಿದ್ಯಾಲಯ ಅವರು ವೈದ್ಯಕೀಯ ಶಿಕ್ಷಣ ಪಡೆದರು. ಆದರೆ ಅವರು ಮೆಡಿಕಲ್ ಪ್ರಾಕ್ಟೀಸ್ ಮಾಡಿಲ್ಲ. 2014ರಲ್ಲಿ ರಿಲೀಸ್ ಆದ ಮಲಯಾಳಂ ಪ್ರೇಮಂ ಸಿನಿಮಾದಲ್ಲಿ ಮಲರ್ ಟೀಚರ್ ಪಾತ್ರ ಮಾಡಿದರು. ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಇದು ಸಾಯಿ ಪಲ್ಲವಿ ಅವರ ಜೀವನ ಬದಲಿಸಿತು. ಅವರಿಗೆ ಚಿತ್ರರಂಗದಲ್ಲಿ ಭದ್ರ ಬುನಾದಿ ಹಾಕಿಕೊಟ್ಟಿತು. ಅವರ ಆಸ್ತಿ 47 ಕೋಟಿ ರೂಪಾಯಿಗೂ ಅಧಿಕವಾಗಿದೆ. ಓಕೆ ಗೈಸ್, ತುಂಬ ತುಂಬ ಖ್ಯಾತಿ ಪಡೆದಿರುವಂತಹ ನಟಿ, ಎಲ್ಲರೂ ಇಷ್ಟಪಡುವಂತಹ ನಟಿ. Thank you.